ಇಂದಿನ ಸಂಚಿಕೆಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ತರಕಾರಿಗಳಿಂದ ನಮ್ಮ ಮುಖವನ್ನು ಹೇಗೆ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ಕೋಬೋದು, ಹಾಗೆ hair care ಬಗ್ಗೆ ನೋಡ್ತಾ ಹೋಗೋಣ. ನನ್ಗೆ ಓವರ್ ಆಲ್ ನನ್ನ ಸ್ಕಿನ್ ತುಂಬ ಗ್ಲೋ ಆಗಿರಬೇಕು, ಇದಕ್ಕಾಗಿ ನಾನು ಯಾವ್ದಾದ್ರು ಡೈಲಿ ರೋಟೀನ್ ಯೂಸ್ ಮಾಡ್ಬೋದು ಅಂತಂದರೆ, ಇದಕ್ಕೆ ನೀವು ದಿನ ರಾತ್ರಿ ಹೊತ್ತು ಒಂದು 10ರಿಂದ 15ದಷ್ಟು ಈ ದ್ರಾಕ್ಷಿ, ಒಣ ದ್ರಾಕ್ಷಿ ಅಥವಾ ಕಪ್ಪು ದ್ರಾಕ್ಷಿ ಎರಡರಲ್ಲಿ ಒಂದು, ಆದಷ್ಟು ಇವಾಗ ಕಪ್ಪು ದ್ರಾಕ್ಷಿ ತಗೊಳ್ಳೋದ್ರಿಂದ ತುಂಬ ಒಳ್ಳೇದು. ಯಾಕಂದರೆ ಇದರಲ್ಲಿ ಮ್ಯಾಗ್ನೀಷಿಯಂ ಮತ್ತು ವಿಟಮಿನ್ B12 ಅಂಶ ಜಾಸ್ತಿ ಇದೆ. ಇವಾಗ ನಾವು ಎಲ್ಲರೂ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಸಾಮಾನ್ಯವಾಗಿ ವೆಜಿಟೇರಿಯನ್ಸಲ್ಲಿ ವಿಟಮಿನ್ B12 ಮತ್ತು ವಿಟಮಿನ್ D ತುಂಬ ಡಿಫಿಷಿಯನ್ಸಿ ಕಾಣಿಸ್ತಾ ಇದೆ. ಸೊ ಇದಕ್ಕಾಗಿ ನಮಗೆ ನ್ಯಾಚುರಲ್ ಆಗಿ ನಮಗೆ ವಿಟಮಿನ್ B12 ನಮ್ಗೆ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಈ ಒಂದು ಕರಿ ದ್ರಾಕ್ಷಿನ ಡೈಲಿ ನೆನೆಸಿ ಇದನ್ನ ಬೆಳಗ್ಗೆ ಹೊತ್ತು ಕಿವುಚ್ಬೇಕು. ಇದ್ರ ಜೊತೆಗೆ ರಾತ್ರಿನೇ ಒಂದು ನೀವು 2-3 ದಳ ಕೇಸರಿ, ಕುಂಕುಮ ಕೇಸರಿ ಅಂತ ಬರುತ್ತಲ್ಲ, ಇದನ್ನ ನೀವು ಒಂದ್ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟು ಈ ದ್ರಾಕ್ಷಿ ಜೊತೆಗೆ ನೀವು ಸೇವಿಸ್ತಾ ಬಂದ್ರೆ ಒಂದು ತಿಂಗಳಲ್ಲಿ ನಿಮ್ಮ ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ನಿಮ್ಮ ಲಿವರ್ ಸ್ಪಾಟ್ಸ್ ಅಥವಾ ಡಾರ್ಕ್ ಸ್ಪಾಟ್ಸ್ ಅಂತ ಏನಿರುತ್ತೆ ಮುಖದ ಮೇಲೆ ಅದು ಕ್ಲಿಯರ್ ಆಗಿ ನಿಮ್ಮ ಲಿವರ್ ಚೆನ್ನಾಗಿ ವರ್ಕ್, ಮೊದಲಿನ ತರ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಈ ಒಂದು ಜಾಯ್ಪತ್ರಿ ಅಂತ ಹೇಳ್ತೀವಿ ಎಲ್ಲರೂ, ಇವಾಗ ನಾವು ಸಾಮಾನ್ಯವಾಗಿ ಅಡುಗೆ ಮನೆಗಳಲ್ಲಿ ಜಾಯ್ಪತ್ರಿ ಇದ್ದೇ ಇರುತ್ತೆ. ಇದನ್ನ ಒಂದು ಹಿಡಿಯಷ್ಟು ತಗೊಂಡು ನಾವು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಂಡು ಇದನ್ನ ಪುಡಿ ಮಾಡಿ ಇಟ್ಕೋಬೇಕು. ಇದನ್ನ ಕೂಡ ನಾವು ಒಂದು ಅರ್ಧ ಸ್ಪೂನ್ ಡೈಲಿ ಇದನ್ನ ಮಿಕ್ಸ್ ಮಾಡಿ ಬಿಸಿನೀರಲ್ಲಿ ಇದನ್ನ ಬೆಳಗ್ಗೆ ಎದ್ದು ಕುಡಿತಾ ಬಂದ್ರೆ ನಮ್ಮ ಓವರ್ ಆಲ್ ಹೆಲ್ತ್ ಕೂಡ ಚೆನ್ನಾಗಾಗತ್ತೆ, ವೆಯ್ಟ್ ಲಾಸು ಕೂಡ ಹೆಲ್ಪ್ ಆಗತ್ತೆ, ಮತ್ತೆ ಮುಖ ತುಂಬಾ ಕಾಂತಿಯುತವಾಗಿ ಯಾವುದೇ ತರ ಕಲೆ ಮುಕ್ತವಾಗಿ ನಿಮ್ಗೆ ಕಾಣಿಸೋಕೆ ಸ್ಟಾರ್ಟ್ ಆಗತ್ತೆ. ಈಗ hair care ಬಗ್ಗೆ ನಾವು ನೋಡ್ತಾ ಹೋಗೋಣ. ಕೆಲವರೆಲ್ಲ ನಾನು ಎಂಥ ಶಾಂಪೂ ಯೂಸ್ ಮಾಡಿದ್ರು, ಎಂಥ ಕಂಡೀಷನರ್ ಯೂಸ್ ಮಾಡಿದ್ರು ನನ್ನ ಕೂದಲು ಒಣಗಿದ ತಕ್ಷಣ ತುಂಬ ಹುಲ್ ಥರ ಆಗೋಗತ್ತೆ, ತುಂಬ ಡ್ರೈನೆಸ್ ಇರತ್ತೆ, ನನ್ನ ಸ್ಕಿನ್ಗೆ ನನ್ನ ಹೇರ್ಗೆ ಒಂದು ಒಳ್ಳೆ ಕಾಂತಿನೇ ಇಲ್ಲ, ಬರ್ತಾ ಬರ್ತಾ ತುಂಬ ಡಲ್ ಆಗ್ತಾ ಇದೆ, ಬ್ರೇಕೇಜ್ ಆಗ್ತಾ ಇದೆ ಅಥವಾ ತುಂಬ ಉದುರುತ್ತಾ ಇದೆ ಅಂತ ಹೇಳೋರು ಈ ಒಂದು ನಾನು ಈ ಹಳೆ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ನೀವು ಶಾಂಪೂನ ಬರೀ ನೀರಲ್ಲಿ ಡೈಲ್ಯೂಟ್ ಮಾಡೋದಕ್ಕಿಂತ ಆದಷ್ಟು ಒಂದು ಟೀ ಡಿಕಾಕ್ಷನ್ ಅಥವಾ ಗ್ರೀನ್ ಟೀ ಡಿಕಾಕ್ಷನ್ ಈ ಥರ ಒಂದು ಡಿಕಾಕ್ಷನ್ಗಳನ್ನ ಮಾಡಿಕೊಂಡು ಅದರಲ್ಲಿ ನೀವು ಶಾಂಪೂನ ಇನ್ಫ್ಯೂಸ್ ಮಾಡಬೇಕಾಗತ್ತೆ. ಸೊ ಈ ಥರ ಇನ್ಫ್ಯೂಸ್ ಮಾಡ್ಕೊಂಡಿರುವಂಥ ಶಾಂಪೂಲಿ ನೀವು ತಲೆನ ನೀವು ವಾಶ್ ಮಾಡೋದ್ರಿಂದ ಕೂದಲಿಗೆ ಇದು ಒಂದು ಒಳ್ಳೆ ಶೈನ್ ಕೊಡುತ್ತೆ. ಹಾಗೆ ನಿಮ್ಮ ಕೂದಲು ಡ್ರೈ ಆಗದೇನೆ ತುಂಬ ಹೊಳಪನ್ನ ಮತ್ತು ಮಾಯ್ಶ್ಚರೈಸರ್ನ ಹಿಡಿದಿಟ್ಕೊಳ್ಳೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಓಕೆ, ನಾವು ಇವಾಗ ಆಯಿತು, ತಲೆಗೆ ಸ್ನಾನ ಮಾಡಿದೆ, ನಾನು ತಲೆ ಒಣಗಿಸ್ಕೊಂಡೆ, ಬಟ್ ಮತ್ತೆ ನನ್ನ ಹೇರ್ ತುಂಬ ಬುಷಿ ಥರ ಆಗೋಯ್ತು, ತುಂಬ ಫ್ರಿಝಿನೆಸ್ ಇದೆ ಅಂತ ಅನ್ನೋರು ಇದಕ್ಕಾಗಿ ಒಂದು ಸೀರಮ್ನ ನಾನು ಹೇಳ್ತೀನಿ. ಇದನ್ನ ನೀವು ಮನೆಯಲ್ಲೇ ಮಾಡಿಟ್ಕೋಬೋದು. ಇದಕ್ಕಾಗಿ ನಮಗೆ ಬೇಕಾಗಿರುವಂಥದ್ದು ಆರ್ಗನ್ ಆಯಿಲ್. ಆರ್ಗನ್ ಆಯಿಲ್ ಸಾಮಾನ್ಯವಾಗಿ ನಿಮಗೆಲ್ಲ ಅಂಗಡಿಗಳಲ್ಲಿ ಅಥವಾ ಈಗ ಆನ್ಲೈನ್ ಮಾರ್ಕೆಟ್ಗಳಲ್ಲಿ ಸಿಗತ್ತೆ. ಸೊ ಈ ಒಂದು ಆರ್ಗನ್ ಆಯಿಲ್ನ ಒಂದು ಸ್ಪೂನಷ್ಟು ತಗೋಬೇಕು. ಇದಕ್ಕೆ vitamin E oil. Vitamin E oil ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ, ಇದು ಕ್ಯಾಪ್ಸಲ್ ರೀತಿಲಿ ಬರುತ್ತೆ. ಇದನ್ನ ನೀವು ಒಂದರಿಂದ ಎರಡು ಒಂದು ವಿಟಮಿನ್ ಇ ಆಯಿಲ್ ತಗೋಬೋದು. ಇಲ್ಲ ನನ್ನ ಹತ್ರ ವಿಟಮಿನ್ ಇ ಆಯಿಲ್ ಇಲ್ಲ ಅನ್ನೋರು ಇದರಲ್ಲಿ ಅರ್ಧ ಸ್ಪೂನ್ ನಾವು ಹರಳೆಣ್ಣೆನ ತಗೋಬೇಕಾಗತ್ತೆ. ಸೊ ಇದಕ್ಕೆ ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ತಗೋಬೇಕಾಗತ್ತೆ. ಹಾಗೆ ಇದಕ್ಕೆ ಮೊರಾಕನ್ ಆಯಿಲ್ ಅಂತ ಸಿಗತ್ತೆ ನಮ್ಮ ಮಾರ್ಕೆಟ್ಗಳಲ್ಲಿ, ಇದನ್ನ ಮೊರಾಕನ್ ಆಯಿಲ್ ತಗೋಬೇಕು. ಇಲ್ಲ ನಂಗೆ ತುಂಬ ಹೇರ್ ತುಂಬ ಡ್ರೈ ಇದೆ, ಫ್ರಿಝಿ ಇದೆ ಅನ್ನೋರು ಸ್ವಲ್ಪ ಆಲಿವ್ ಆಯಿಲ್ ಕೂಡ ತಗೋಬೋದು. ಇದಕ್ಕೆ ನಮಗೆ ಸ್ವಲ್ಪ ಒಂದು ಒಳ್ಳೆ ಸ್ಮೆಲ್ ಕೊಡೋದಕ್ಕೆ, ನಮಗೆ ತುಂಬ ಡ್ಯಾಂಡ್ರಫ್ ಇದೆ ನಮ್ಮ ತಲೆಯಲ್ಲಿ ಅನ್ನೋದಿದ್ರೆ ಟೀ ಟ್ರೀ ಆಯಿಲ್ ಯೂಸ್ ಮಾಡ್ಕೋಬೋದು, ಎಸೆನ್ಷಿಯಲ್ ಆಯಿಲು. ಇಲ್ಲ ನನಗೆ ತುಂಬ ಹೇರ್ ಫಾಲ್ ಸಮಸ್ಯೆ ಇದೆ ಅಂತ ಅನ್ನೋರು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ನ ಇದಕ್ಕೆ 1ರಿಂದ 2 ಡ್ರಾಪ್ ಯೂಸ್ ಮಾಡಿಕೊಂಡು ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಒಂದು ಕಂಟೈನರ್, ಗ್ಲಾಸ್ ಕಂಟೈನರಲ್ಲಿ ಹಾಕಿಟ್ಕೋಬೇಕಾಗತ್ತೆ. ನೀವು ಯಾವಾಗ ತಲೆಗೆ ಸ್ನಾನ ಮಾಡಿಕೊಂಡು ಟವಲ್ ವಾಶ್ ಮಾಡ್ಕೊಂಡು, ಅಂದರೆ ಟವಲ್ ರಬ್ ಮಾಡ್ಕೊಂಡು ಬರ್ತೀರಾ, ಆವಾಗ ಈ ತಲೆ ಕೂದಲು ಒದ್ದೆ ಇರುವಾಗಲೇ ನೀವೇನು ಲೀವ್ ಇನ್ ಸಿರಮ್ ಎಲ್ಲ ನೀವು ಯೂಸ್ ಮಾಡ್ತೀರಾ, ಅದ್ರ ಬದಲು ಈ ಒಂದು ಸೀರಮ್ನ ನೀವು ತಲೆಗೆ ಹಚ್ಬೋದು. ಇದಕ್ಕೆ ನೀವು ಸ್ವಲ್ಪ ನಿಮ್ಮ ಅಂಗಡಿಗಳಲ್ಲಿ ಸಿಗುವಂಥ ಆಲೋವೆರಾ ಜೆಲ್ ಕೂಡ ನೀವು ಇದನ್ನ ಚೆನ್ನಾಗಿ ಹಾಕಿ ನೀವು ಬೀಟ್ ಮಾಡಬೇಕಾಗತ್ತೆ. ಬೀಟ್ ಮಾಡಿದಾಗ ಒಂದು ಸೀರಮ್ ರೂಪದಲ್ಲಿ ಇದು ಕನ್ಸಿಸ್ಟೆನ್ಸಿಯಲ್ಲಿ ನಿಮ್ಗೆ ರೆಡಿ ಆಗುತ್ತೆ. ಇದನ್ನ ಏನ್ ಮಾಡಬೇಕು, ಒಂದು ಸ್ಪೂನ್ ಅಷ್ಟು ಕೈಗೆ ಹಾಕೊಂಡು ಚೆನ್ನಾಗಿ ರಬ್ ಮಾಡ್ಬೇಕು. ಅಂದ್ರೆ ನೀವು ಕೈ ರಬ್ ಮಾಡಿದಾಗ ಸ್ವಲ್ಪ ಬಿಸಿ ಬಿಸಿ ಜನರೇಟ್ ಆಗ್ಬೇಕು. ಆ ಬಿಸಿ ಜನರೇಟ್ ಆಗಿರುವಂತ ಈ ಒಂದು ಸೀರಮ್ನ ನಿಮ್ಮ ಕೂದಲು ಫುಲ್ ಲೆಂತ್ ಏನಿದೆ ಇದನ್ನ ಹಚ್ಬೇಕಾಗತ್ತೆ. ಇದನ್ನ ಬುಡಕ್ಕೆ ಹಚ್ಬೇಡಿ, ನಿಮ್ಮ ಕೂದಲು ಲೆಂತ್ ಸ್ಕ್ಯಾಲ್ಪ್ ಏನಿದೆ ಇದನ್ನ ಬುಡದಿಂದ ತುದಿವರೆಗೂ ಹಚ್ಚಿ, ಮತ್ತೆ ಇದನ್ನ ಸ್ವಲ್ಪ ಹೊತ್ತು ಹಾಗೇನೆ ನೀವು ಬಿಟ್ಟು ಆಮೇಲೆ ನೀವು ಕೂಮ್ ಮಾಡಿದ್ರೆ ನಿಮ್ಮ ಹೇರ್ ತುಂಬಾ ಸಾಫ್ಟ್ ಆಗಿ ಸಿಲ್ಕಿಯಾಗಿ ಮತ್ತೆ ಒಳ್ಳೆ ಹೇರ್ ಬೆಳೆಯೋಕ್ಕೂ ಕೂಡ ಇದು ಹೆಲ್ಪ್ ಆಗತ್ತೆ. ನೀವು ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಇದ್ರ ಚೇಂಜಸ್ ಗೊತ್ತಾಗತ್ತೆ. ಹೇಗೆ ನಿಮ್ಮ ಫ್ರಿಝಿ ಹೇರ್ ಇರ್ಬೋದು ಅಥವಾ ತುಂಬಾ ಏನು ಹೇರ್ ನನ್ಗೆ ಬ್ರೇಕೇಜ್ ಆಗ್ತಿದೆ ಅನ್ಬೋದು, ಹೇರ್ ಅಂದ್ರೆ ನನ್ಗೆ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಎಲ್ಲ ಕಂಪ್ಲೇಂಟ್ಸ್ಗೂ ಕೂಡ ಇದು ರಾಮಬಾಣ ಇದ್ದಂಗೆ. ನೀವು ಆಚೆ ಸಿಗುವಂತ ನೀವು ಕೆಮಿಕಲ್ ಯುಕ್ತ ಸೀರಮ್ ಬದಲು ನೀವು ಮನೇಲೇ ಇರುವಂತ ಆಯಿಲ್ಗಳನ್ನ ಉಪಯೋಗಿಸ್ಕೊಂಡು ಈ ಒಂದು ಒಳ್ಳೆ ಸೀರಮ್ನ ನೀವು ಮನೇಲೇ ಮಾಡಿ ಯೂಸ್ ಮಾಡ್ಬೋದು. ಹಾಗೆ ಹೇರ್ ಗ್ರೋತ್ಗೋಸ್ಕರ ಇವತ್ತು ಒಂದು ಟೋನರ್ ಹೇಳ್ತೀನಿ. ಇದನ್ನ ನೀವು ಮನೇಲೇ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನೇನು ಅಂದ್ರೆ ರೋಸ್ಮೇರಿ ಲೀವ್ಸ್ ನೀವು ಹಸಿದಾದ್ರೂ ಸರಿ, ಇಲ್ಲ ಮಾರ್ಕೆಟ್ಗಳಲ್ಲಿ ಸಿಗುವಂತ ಒಣ ಒಣ ಅಂದ್ರೆ ಡ್ರೈಡ್ ರೋಸ್ಮೇರಿ ಆದ್ರೂ ಸರಿ, ಇದನ್ನ ನೀವು ಒಂದಷ್ಟು ತಂದಿಟ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಮೆಂತ್ಯ, ಮತ್ತೆ ಒಂದು ಸ್ಪೂನ್ ಅಷ್ಟು ಕಲೋಂಜಿ, ಮತ್ತೆ 2 ಸ್ಪೂನ್ ಅಷ್ಟು ಇದಕ್ಕೆ ನೀವು ಫ್ಲಾಕ್ಸ್ ಸೀಡ್ ತಗೋಬೇಕಾಗತ್ತೆ. ಮತ್ತೆ ಇದಕ್ಕೆ ಒಂದಷ್ಟು ಕರ್ಬೇವಿನ ಸೊಪ್ಪು, ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ನಾವು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಮತ್ತೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಗ್ರೀನ್ ಟೀ ಅಥವಾ ನಿಮ್ಮ ಮಾಮೂಲಿ ಮನೇಲಿ ಮಾಡುವಂಥ ಟೀ ಪೌಡರ್, ಇದಿಷ್ಟನ್ನು ಹಾಕಿ ಇದನ್ನ ಚೆನ್ನಾಗಿ ನೀವು ಕುದಿಸ್ಬೇಕಾಗತ್ತೆ. ಕುದಿಸಿ ಇದನ್ನ ಫಿಲ್ಟರ್ ಮಾಡಿದಾಗ ನಿಮ್ಗೆ ಒಂದು ಸಬ್ಸ್ಟೆನ್ಸ್ ಸಿಗತ್ತೆ, ಅಂದ್ರೆ ಒಂದು ಲಿಕ್ವಿಡ್ ತರ, ಟೋನರ್ ತರ ಸಿಗತ್ತೆ. ಇದನ್ನ ನೀವು ಬೆಳಗ್ಗೆ ಮತ್ತೆ ರಾತ್ರಿ ಮಲಗುವಾಗ ಹಚ್ಚಿ ಇದನ್ನ ನಾವು ಸರ್ಕ್ಯುಲರ್ ಮೋಷನ್ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಬೇಕಾಗತ್ತೆ. ಮತ್ತೆ ಸ್ವಲ್ಪ ನಾವು ತಲೆಗೆ ಚೆನ್ನಾಗಿ ಕೋಮ್ ಮಾಡ್ಬೇಕಾಗತ್ತೆ. ಮತ್ತೆ ನಾವು ಯಾವಾಗ್ಲೂ ಅಷ್ಟೇನೆ, ನಾವು ಕೋಮ್ ಮಾಡ್ಬೇಕಾದ್ರೆ ರಿವರ್ಸ್ ಸೈಡ್ ಅಲ್ಲಿ ನಾವು ಹೇರ್ನ ಕೂಮ್ ಮಾಡಿದಾಗ ನಾವು ಯಾವ ತರ ರಿವರ್ಸ್ ಮಾಡ್ತೀವಿ ಅದೇ ತರ ನಮ್ಮ ಹೇರ್ ಕೂಡ ಗ್ರೋತ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಯಾರಿಗೆಲ್ಲ ಹೇರ್ ಫಾಲ್ ಇದೆ, ನನ್ ಕೂದಲು ಬೆಳಿತಾನೆ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋರು ಈ ಒಂದು ಸೀರಮ್ನ ಹಚ್ಚಿ ಚೆನ್ನಾಗಿ ಕೂದಲಿಗೆ ಡ್ರೈ ಮಸಾಜ್ ಕೊಡ್ಬೇಕು ನಿಮ್ಮ ಕೈಗಳಿಂದ. ಮತ್ತೆ ನೀವು ತಲೆನ ಬಗ್ಸಿ ಇದನ್ನ ರಿವರ್ಸ್ ರೂಪದಲ್ಲಿ ನೀವು ಬ್ಯಾಕ್ ಕೂಮಿಂಗ್ ಮಾಡ್ಬೇಕು. ಯಾವಾಗ ನೀವು ಬ್ಯಾಕ್ ಕೂಮಿಂಗ್ ಮಾಡ್ತೀರಾ, ಕೂದಲು ಚೆನ್ನಾಗಿ ನಮ್ಮ ತಲೆ ಫಾಲಿಕ್ಯುಲರ್ ಸ್ಟಿಮ್ಯುಲೇಟ್ ಆಗೋದಲ್ಲದೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ನಮ್ಗೆ ಚೆನ್ನಾಗಾಗತ್ತೆ, ಹೇರ್ ಗ್ರೋತ್ ಮತ್ತೆ ಹೇರ್ಗೆ ಒಂದು ಒಳ್ಳೆ ಸ್ಟ್ರೆಂತ್ ಸಿಕ್ಕಿ ನಿಮ್ಗೆ ಕೂದಲು ಉದುರೋದು ನಿಲ್ಲತ್ತೆ, ಬ್ರೇಕೇಜ್ ಆಗೋದು ನಿಲ್ಲತ್ತೆ, ಕೂದಲು ದಟ್ಟವಾಗಿ ಹಾಗೂ ಉದ್ದವಾಗಿ ಮತ್ತೆ ಕಪ್ಪುಗೆ ರಿವರ್ಸ್ ಕೂಡ ಆಗತ್ತೆ. ಈ ಒಂದು ಇದರಲ್ಲಿ ಟೀ ಅಂಶ ಇರೋದ್ರಿಂದ ಮತ್ತೆ ಮೆಂತ್ಯ ಇರೋದ್ರಿಂದ, ರೋಸ್ಮೇರಿ ಇರೋದ್ರಿಂದ ಇವೆಲ್ಲ ನಮ್ಗೆ ಗ್ರೇ ಹೇರ್ನ ರಿವರ್ಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡತ್ತೆ. ಸೊ ಇದನ್ನ ನೀವು ನಿಯಮಿತವಾಗಿ ಯೂಸ್ ಮಾಡ್ಕೊಂಡು ಬಂದ್ರೆ ಒಳ್ಳೆ ನಿಮ್ಗೆ ಪರಿಣಾಮನ ನೀವು ಕಾಣ್ಬೋದು ಅಂತ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ಹಲವಾರು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಫೇಸ್ ಆಗಿರ್ಬೋದು ಅಥವಾ ಹೇರ್ ಆಗಿರ್ಬೋದು, ಇದರ ಸಮಸ್ಯೆಗಳಿಗೆ ಮನೇಲಿ ಹೇಗೆ ನಾವು ರೆಮಿಡೀಸ್ನ ಕಂಡ್ಕೋಬೋದು ಅನ್ನೋದನ್ನ ತಿಳ್ಕೊಟ್ಟಿದ್ದೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.